ಒಂದು IPL Bharat ಆದರೆ ಇನ್ನೊಂದು BPL Bharat. ಮಾಧ್ಯಮಗಳು ಉಳ್ಳವರ ಪರವಾಗಿ ಅದು ವಾಲಿ ತುಂಬ ಕಾಲ ಆಗಿದೆ, ಬಲಾಢ್ಯರಿಗೆ ಅದು ಮಣಿದಿದೆ, ಬಹುಸಂಖ್ಯಾತ ಧರ್ಮೀಯರ ಮನೆ ಬಾಗಿಲನ್ನು ಅದು ಕಾಯ್ತಾ ಇದೆ. ಅಷ್ಟೇ ಅಲ್ಲ, ಯಾರ್ಯಾರು ಕೈ ತಿರುಚ್ತಾರೆ ಅವರ ಬೂಟನ್ನು ಇವತ್ತು ನಮ್ಮ ಮಾಧ್ಯಮಗಳು ನೆಕ್ತಾ ಕೂತಿದೆ. ಮಾಧ್ಯಮ ಅನ್ನೋದು ಇವತ್ತು ಇನ್ನೊಂದು ವ್ಯಾಪಾರ ಅಷ್ಟೇ. ಆದರೆ ಈ ಹಣ ಹೂಡಿ ಏನೋ ಇನ್ನಿತರ ವ್ಯಾಪಾರ ಹಣವನ್ನು ಮಾತ್ರ ಬೆಳೀತಾರೆ. ಆದರೆ ಈ ಇದರಲ್ಲಿ ವ್ಯತ್ಯಾಸ ಇದೆ. ಹಣದಿಂದ ಹಣನ ಬೆಳೀತಾ ಇಲ್ಲ, ಹಣದಿಂದ ಹಣ ಮತ್ತು ಅಧಿಕಾರ ಎರಡನ್ನೂ ಕೂಡ ಬೆಳೀತಾ ಇದ್ದಾರೆ ಅನ್ನೋದನ್ನು ಗಮನಿಸಬೇಕು. ನಾವೆಲ್ಲರೂ ಕೂಡ ಏಕಭಾಷೆ, ಏಕ ಆಹಾರ, ಏಕ ಉಡುಪು ಮತ್ತು ಏಕಧರ್ಮ ಇದೆಲ್ಲವುದು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂತ ಗಮನಿಸ್ತಾ ಇರುವಂಥ ಸಂದರ್ಭದಲ್ಲಿ ಸದ್ದಿಲ್ಲದೆ ಇನ್ನೊಂದು ಕೆಲಸ ಆಗ್ತಾ ಇದೆ. ಏನಂತಂದರೆ ಅದು ಏಕ ಮಾಧ್ಯಮವನ್ನು ಕೂಡ ಕಟ್ತಾ ಇದ್ದಾರೆ ಅಂತೇಳಿ. ಒಂದೇ ಮಾಧ್ಯಮವನ್ನು ಇಟ್ಕೊಂಡ್ರೆ ಎಲ್ಲರಿಗೂ ಲಗಾಮ್ ಹಾಕೋದಕ್ಕೆ ತುಂಬ ಸುಲಭ ಅಂತೇಳಿ ಏಕ ಒಂದು ಮಾಧ್ಯಮವನ್ನು ಕಟ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಸದಾ ನಮ್ಮ ಕಣ್ಣು ತೆರೆದಿರಬೇಕು ಅಂತ ನನಗನಿಸ್ತದೆ. ಪಿ ಸಾಯಿನಾಥ್ ಅವರು ಮಾಧ್ಯಮದಲ್ಲಿ ತುಂಬ ಭಿನ್ನವಾಗಿ ಯೋಚನೆ ಮಾಡಿದವರು. ಅವರು ಒಂದು ಮಾತನ್ನು ಹೇಳ್ತಾ ಇದ್ರು, ಏನಂತಂದರೆ ಮಾಧ್ಯಮಗಳು ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡುತ್ತೆ, ಮಾಧ್ಯಮಗಳು ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡುತ್ತೆ, ಆದರೆ ಮಾಧ್ಯಮದ ಒಳಗೆ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡೋರು ಯಾರು ಅಂತೇಳಿ. ಅಂದರೆ ಇವತ್ತು ಮಾಧ್ಯಮದ ಒಳಗೇನೆ ಪ್ರಜಾಪ್ರಭುತ್ವ ಇಲ್ಲ, ಮಾಧ್ಯಮದ ಒಳಗೇನೆ ಜಾತ್ಯತೀತತೆ ಇಲ್ಲ. ಸೊ ಹಾಗಾಗಿ ಅದನ್ನು ರಕ್ಷಿಸೋರು ಯಾರು ಅಂತೇಳಿ ಅಂಬೇಡ್ಕರ್ ಅವರು ಯಾವಾಗಲೂ ಹೇಳ್ತಾ ಇದ್ರು ಏನಂತಂದರೆ, ಇವತ್ತಿನ ಮಾಧ್ಯಮ ತಮಗೆ ಬೇಕಾದವರ ಒಂದು ತುತ್ತೂರಿಯನ್ನು ಊದೋದಕ್ಕೆ ಇರುವಂಥ ಒಂದು ಮಾಧ್ಯಮ ಅಂತ ಯಾವಾಗಲೂ ಹೇಳ್ತಾ ಇದ್ರು. ನಾನು ಈ ಪ್ರಶಸ್ತಿ ಬಗ್ಗೆ ಹೇಳಿದಾಗ ಇಲ್ಲ ಇರುವಂತಹ ಮಹಾಂತೇಶ್ ಅವರು ಒಂದು ಕಾಮೆಂಟನ್ನು ಫೇಸ್ಬುಕ್ಕಲ್ಲಿ ನಿನ್ನೆ ಹಾಕಿದರು. ಏನಂತಂದರೆ, ಇಂದಿನ ಮಾಧ್ಯಮ ದಲಿತರನ್ನು, ಮಹಿಳೆಯರನ್ನು ಹಾಗೂ ಅಲ್ಪಸಂಖ್ಯಾತರ ವಿರೋಧಿಯಾಗಿದೆ ಅಂತ. ಅದು ಎಲ್ಲರಿಗೂ ಕೂಡ ಗಮನಕ್ಕೆ ಬಂದಿದೆ. ಆಗಲೇ ಇಬ್ಬರೂ ಮಾತಾಡಿದವರು ಕೂಡ ಹೇಳಿದರು ಯಾವ ರೀತಿಯಲ್ಲಿ ಅದು ವಿರೋಧಿ ಆಗಿದೆ ಅಂತೇಳಿ. ಅಂಬೇಡ್ಕರ್ ಹೇಳಿದರು, ಬಹುತೇಕ ಪತ್ರಿಕೆಗಳು ಕೆಲವೊಂದು ಜಾತಿಗಳ ಹಿತಾಸಕ್ತಿಯನ್ನು ಮೆರೆಸುತ್ತೆ, ಇತರೆ ಜಾತಿಗಳ ಹಿತಾಸಕ್ತಿಯನ್ನು ಕಡೆಗಣಿಸಿ ಬಿಡುತ್ತೆ ಅಂತೇಳಿ. ಅಂದರೆ ಬಹುಶಃ ನನಗೆ ಯಾವಾಗಲೂ ಯೋಚನೆ ಮಾಡ್ತಾ ಇದ್ದೆ, 250 ಪತ್ರಿಕೆಗಳಿರ್ತಕ್ಕಂಥ SC ST ಸಂಪಾದಕರನ್ನು ಒಳಗೊಂಡಂಥ ಪತ್ರಿಕೆಗಳು 250 ಇದೆ. ಆದರೆ ನಾವು ಆರಂಭದಿಂದಲೂ ಕೂಡ ಸರಿಯಾಗಿ ಅದನ್ನು ಒಂದು ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ನಾವು ಮಾಧ್ಯಮವನ್ನು ಮಾಡಿದಿದ್ರೆ, ಆ ಜಾತ್ಯತೀತ ಮನೋಭಾವವನ್ನು ಇಟ್ಕೊಂಡಿದ್ರೆ ಬಹುಶಃ ಇವತ್ತು ಈ ಸಂಘ ಇರಲೇಬೇಕಾದ ಅಗತ್ಯ ಇರಲಿಲ್ಲ.
ಆದರೆ ನಾವು ಮುಖ್ಯ ವಾಹಿನಿ ಅಂತ ಹೇಳಿ ತೋರಿಸ್ತಾ ಇರೋ ಮಾಧ್ಯಮ ಒಂದು, ಆದರೆ ಅದರ ವಿರುದ್ಧ ಸೆಡ್ಡು ಹೊಡೆದು ಈಜೋದಕ್ಕೆ ಇಷ್ಟೊಂದು ಪತ್ರಿಕೆಗಳು ಬಂದು ನಿಲ್ಲಬೇಕಾದಂಥ ದುರಂತ ನಮ್ಮ ಮುಂದೆ ಇದೆ ಅಂತೇಳಿ. ಯಾವಾಗಲೂ ಕೂಡ ನಾವು ಹೇಳ್ತೀವಿ ಎರಡು ಭಾರತಗಳಿದೆ ಅಂತ. ಪಿ ಸಾಯಿನಾಥ್ ಹೇಳ್ತಾ ಇದ್ರು ಎರಡು ಭಾರತಗಳಿದೆ. ಎರಡು ಭಾರತಗಳಿದೆ ಅಂದಿದ ತಕ್ಷಣ ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ ಒಂದು ಭಾರತ ಇನ್ನೊಂದು ಇಂಡಿಯಾ ಅಂತ ಅನ್ಕೊಂಡ್ಬಿಡ್ತೀವಿ. ಆದರೆ ಅಲ್ಲ, ಪಿ ಸಾಯಿನಾಥ್ ಹೇಳ್ತಾ ಇದ್ರು ಎರಡು ಭಾರತ ಇದೆ, ಒಂದು IPL Bharat, ಇನ್ನೊಂದು BPL Bharat. ಒಂದು IPL Bharat ಆದರೆ ಇನ್ನೊಂದು BPL Bharat. ಹಾಗಾದರೆ ಯೋಚನೆ ಮಾಡಿ, ನಾವು ಮಾಧ್ಯಮದ ಒಳಗಡೆ ಇರುವವರು ಯಾರ ಪರವಾಗಿ ನಿಲ್ಲಬೇಕು ಅಂತ. ಇವತ್ತು ದಲಿತ ಶಕ್ತಿಯನ್ನು ಬಲಪಡಿಸಿದಾಗ ಹೋದರೆ ನ್ಯೂಸ್ ರೂಮಿನ ಒಳಗಡೆ, ಮತ್ತು ಮಹಿಳೆಯರ ಶಕ್ತಿಯನ್ನು ಬಲಪಡಿಸದೆ ಹೋದರೆ, ಅಲ್ಪಸಂಖ್ಯಾತರ ಶಕ್ತಿಯನ್ನು ನಾವು ಬಲಪಡಿಸದೆ ಹೋದರೆ ಬಹುಶಃ ಇವತ್ತು ನಾವು ತುಂಬ ಕಳ್ಕೊಳ್ತೀವಿ. ಮತ್ತು BPL ಪರವಾಗಿ ಮಾತನಾಡುವವರು ಮುಂದಿನ ಕಾಲಗಳಲ್ಲಿ ಯಾರೂ ಇರೋದಿಲ್ಲ ಅಂತ ನನಗೆ ಅನಿಸ್ತದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.